ಚಿಕ್ಕಬಳ್ಳಾಪುರದ ಕೆಲವು ಹಳ್ಳಿಗಳಲ್ಲಿ ಇನ್ನು ಟಿಪ್ಪರ್ ಹಾವಳಿ ಹೆಚ್ಚಾಗಿದೆ. ಚಿಕ್ಕಬಳ್ಳಾಪುರದ ಕೆಲವು ಹಳ್ಳಿಗಳಲ್ಲಿ ಟಿಪ್ಪರ್ ಹಾವಳಿ. ರಾತ್ರಿ ಇಡೀ ಹಳ್ಳಿಗಳಲ್ಲಿ ಟಿಪ್ಪರ್ಗಳು ಓಡಾಡ್ತಿರುತ್ತೆ. ಇನ್ನು ಕ್ರಷರ್ ಟಿಪ್ಪರ್ಗಳ ಹಾವಳಿಯಿಂದ ಜನರು ಭಯದಿಂದ ಜೀವನವನ್ನ ನಡೆಸ್ತಾ ಇದ್ದಾರೆ. ಅಧಿಕ ಭಾರ, ಅತಿ ವೇಗವಾಗಿ ಸಂಚರಿಸುತ್ತಿರುವಂತಹ ಟಿಪ್ಪರ್ಗಳು, ಟಿಪ್ಪರ್ ಸಂಚಾರದಿಂದ ಮನೆ ತುಂಬಾ ಧೂಳು ತುಂಬಿಕೊಳ್ಳುತ್ತೆ. ಇನ್ನು ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಏನು ಪ್ರಯೋಜನವಿಲ್ಲ. ನೋಡಿ, ಚಿಕ್ಕಬಳ್ಳಾಪುರದ ಕೆಲವು ಹಳ್ಳಿಗಳಲ್ಲಿ ಟಿಪ್ಪರ್ ಹಾವಳಿ ಹೆಚ್ಚಾಗಿದೆ. ರಾತ್ರಿ ಇಡೀ ಹಳ್ಳಿಗಳಲ್ಲಿ ಟಿಪ್ಪರ್ಗಳು ಓಡಾಡ್ತಾ ಇದೆ. ಇನ್ನು ಕ್ರಷರ್ ಟಿಪ್ಪರ್ಗಳ ಹಾವಳಿಯಿಂದ ಜನರು ಭಯದಿಂದ ಜೀವನವನ್ನ ನಡೆಸ್ತಾ ಇದ್ದಾರೆ. ಅಧಿಕ ಭಾರ, ಅತಿ ವೇಗವಾಗಿ ಸಂಚರಿಸುತ್ತಿರುವಂತಹ ಟಿಪ್ಪರ್ಗಳು, ಟಿಪ್ಪರ್ ಸಂಚಾರದಿಂದ ಧೂಳಿನಿಂದ ಮನೆಗಳು ತುಂಬಿಕೊಂಡಿದೆ. ಇನ್ನು ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಪ್ರಯೋಜನವಾಗ್ತಾ ಇಲ್ಲ. ಪ್ರತಿನಿತ್ಯ ಸುಮಾರು ಟಿಪ್ಪರ್ಗಳು ಹಳ್ಳಿಗಳಲ್ಲಿ ಸಂಚಾರ ನಡೆಸ್ತಾ ಇದೆ. ಇನ್ನು ಟಿಪ್ಪರ್ ಹಾವಳಿಯಿಂದ ಮನೆಯಿಂದ ಹೊರಬರಲು ಜನರು ಭಯ ಪಡುವಂತಹ ಸಂದರ್ಭ ಎದುರಾಗಿದೆ. ಇನ್ನು Gudibande ತಾಲೂಕಿನ daparthi ಗ್ರಾಮದ ಮಧ್ಯದಲ್ಲೇ ಟಿಪ್ಪರ್ಗಳು ಸಂಚಾರವನ್ನ ನಡೆಸ್ತಿರುವಂಥದ್ದು. ಅತಿಭಾರ ತುಂಬಿಕೊಂಡು ಹಳ್ಳಿಗಳಲ್ಲಿ ಅತಿ ವೇಗವಾಗಿ ಸಂಚಾರವನ್ನ ನಡೆಸಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್. ರಾಜೇಶ್, ಚಿಕ್ಕಬಳ್ಳಾಪುರದ ಕೆಲವು ಹಳ್ಳಿಗಳಲ್ಲಿ ಟಿಪ್ಪರ್ ಹಾವಳಿ ಹೆಚ್ಚಾಗಿದೆ. ಇನ್ನು ರಾತ್ರಿ ಇಡೀ ಹಳ್ಳಿಗಳಲ್ಲಿ ಟಿಪ್ಪರ್ಗಳು ಓಡಾಡ್ತಾ ಇದೆ. ಇಷ್ಟೆಲ್ಲ ಆದ್ರೂ ಕೂಡ ಅಧಿಕಾರಿಗಳು ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಿಲ್ವಾ? ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ.
ಹೌದು, ಏನಂದ್ರೆ ಈ ಚಿಕ್ಕಬಳ್ಳಾಪುರದಲ್ಲಿ ಕ್ರಷರ್ ಹಾವಳಿಗಳು ಹೆಚ್ಚಾಗಿದೆ. ಯಾಕಂದ್ರೆ ಏನ್ ಯಾವ ಕಡೆ ನೋಡಿದ್ರು ಇಲ್ಲಿ ಬೆಟ್ಟ ಗುಡ್ಡಗಳಿರೋದ್ರಿಂದ ಪ್ರತಿಯೊಂದ್ ಕಡೆ ಕ್ರಷರ್ಗಳು ಓಪನ್ ಮಾಡಿದ್ದಾರೆ. ಆದ್ರೆ ನೋಡ್ತಾ ಇದ್ರೆ ಆ ಕ್ರಷರ್ಗಳಿಂದ ಪ್ರತಿನಿತ್ಯ ಬೆಂಗಳೂರು ಕಡೆ ಸಾಗಿಸ್ಬೇಕು. ಯಾಕಂದ್ರೆ ಕಲ್ಲಾಗಿರ್ಬೋದು, ಇಲ್ಲ ಗಣಿಗಾರಿಕೆ ನಡೆಸೋರಾಗಿರ್ಬೋದು, ಇಲ್ಲಿಂದ ಎಲ್ಲ ಕಲ್ಲು ತೆಗೆದು ಅದನ್ನ ಪುಡಿ ಮಾಡಿ ಇಲ್ಲಿಂದ ಎತ್ತು ಬೆಂಗಳೂರು ಕಳಿಸ್ತಾ ಇರ್ತಾರೆ. ಆದ್ರೆ ಏನಾಗುತ್ತಂದ್ರೆ ಈ ಹಳ್ಳಿ ಕಡೆ ಈ ಬೆಟ್ಟ ಗುಡ್ಡಗಳು ಹಳ್ಳಿಯಲ್ಲಿದ್ರೆ ನಡಿ ಮಧ್ಯದಲ್ಲಿ ರಸ್ತೆ ಇರುತ್ತೆ. ಈ ರಸ್ತೆಯಲ್ಲಿ ಏನಾಗುತ್ತೆ ಅಂದ್ರೆ ಈ ಟಿಪ್ಪರ್ಗಳು ಪ್ರತಿನಿತ್ಯ ರಾತ್ರಿ ಅನ್ನಲ್ಲ ಹಗಲನ್ನಲ್ಲ, ಯಾಕಂದ್ರೆ ಅತಿ ಭಾರ ತುಂಬಿಕೊಂಡಿರ್ತಾರೆ. ಅದಕ್ಕಿರೋದು 25 ಟನ್ ಮಾತ್ರ ಇರುತ್ತೆ ಏನೋ ಒಂದು ಟಿಪ್ಪರ್ಗೆ. ಇವ್ರು 40 ಟನ್ ತುಂಬಿಸ್ಕೊಂಡು ಹಳ್ಳಿಗಳಲ್ಲಿ ಒಂದೇ ವೇಗವಾಗಿ ಹೋಗ್ತಾ ಇರ್ತಾರೆ. ಈ ಜನ ಅಂತೂ ಏನು ಮನೆಯಿಂದ ಆಚೆ ಬಂದ್ರೆ ಯಾವ ಟಿಪ್ಪರ್ ಬಂದು ನಾನು ನೋಡ್ಕೊಂಡು ಹೋಗುತ್ತೋ ಅಂತ ಅದೊಂದು ಭಯದಿಂದ, ಇನ್ನು ಮನೆ ಮುಂದೆ ಏನ ನಿಕ್ಕಿದ್ರೆ ಈ ಧೂಳಿಂದ ಏನು ಈ ಟಿಪ್ಪರ್ಗಳು ಪ್ರತಿನಿತ್ಯ ಓಡಾಟ ನಡ್ತಾ ಇರುತ್ತೆ, ರಾತ್ರಿನಲ್ಲ ಹಗಲನ್ನಲ್ಲ ಅನ್ನೋ ಓಡಾಟದಿಂದ ಏನು ಹಳ್ಳಿಯಲ್ಲಿ ಓಡಾಟ ನಡ್ತಾ ಇದ್ರೆ ಆ ಧೂಳಿ ಎದ್ದೇಳಿ ಮಕ್ಕಳಿಗೆ ಒಂದು ಕಾಯಿಲೆ ಆಗಿರ್ಬೋದು, ಇಲ್ಲ ಮನೆ ಮುಂದೆ ಏನಾನ ಒಂದು ದ್ವಿಚಕ್ರ ಆಗ್ಲಿ ವಾಹನ ಆಗ್ಲಿ, ಇಲ್ಲ ಮನೆ ಮುಂದೆ ಏನಾನ ಒಂದು ಹಸು ಕಟ್ಟಾಕಿದ್ರೆ ಅದು ತುಂಬಾ ಧೂಳೆ ತುಂಬಿಕೊಂಡಿರುತ್ತೆ. ತೃಪ್ತಿ ನಾವ್ ನೋಡ್ತಾ ಇದೀವಿ ಏನಂದ್ರೆ ಈ ಚಿಕ್ಕಬಳ್ಳಾಪುರದಲ್ಲಿ ಕ್ರಷರ್ಗಳು ಟಿಪ್ಪರ್ ಹಾವಳಿ ಅಂತೂ ಹೆಚ್ಚಾಗಿ ಹೋಗಿದೆ. ಈ ಉದ್ಯಮಗಳಿಂದ ಏನು ಈ ಹಳ್ಳಿ ಜನಕ್ಕಂತೂ ತುಂಬಾ ಕಷ್ಟಕರ ಆಗಿದೆ ತೃಪ್ತಿ.
Thank you Rajesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.